ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬಾ ಟೇಸ್ಟಿಯಾಗಿ ಹಾಗೆ ತುಂಬಾ ಸಿಂಪಲ್ ಆಗಿರೋ ಒಂದು ಸೂಪರ್ ಆಗಿರೋ ಪಾಯಸನ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ, ಟೆಕ್ಸ್ಚರು ಕಲರ್ ಎಲ್ಲ ಎಷ್ಟು ಸೂಪರಾಗಿದೆ, ಕುಡಿಲಿಕ್ಕೂ ಕೂಡ ಅಷ್ಟೇ ಚೆಂದ ಇತ್ತು. ಈ ಪಾಯಸನ ಯಾವುದರಿಂದ ಮಾಡ್ತೀನಪ್ಪ ಅಂದ್ಕೊಂಡ್ರಾ? ಬನ್ನಿ ನೋಡೋಣ. ನೋಡಿ, ಕಾಣಿಸ್ತಿದೆಯಲ್ಲ ಕಡಲೆಬೇಳೆ. ಪಾಯಸಗಳಲ್ಲಿ ತುಂಬ ವೆರೈಟಿ ಪಾಯಸಗಳನ್ನ ಮಾಡ್ತೀವಿ. ಗಸಗಸೆ ಪಾಯಸ, ಹಾಲು ಪಾಯಸ, ಹಾಲು ಖೀರ್ ಅಂತಿರಲ್ಲ ಅದು, ಹಾಗೆ ರವೆ ಪಾಯಸ ಎಲ್ಲ ಮಾಡ್ತೀವಿ. ಕಡಲೆಬೇಳೆ ಪಾಯಸ ಮಾಡೋದು ತುಂಬ ಜನಕ್ಕೆ ಗೊತ್ತಿಲ್ಲ. ನೋಡಿ, ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆನ ರವೆ ಥರ ತರಿತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು, ಡ್ರೈ ಕಡಲೆಬೇಳೆನ. ಆನಂತರ ಒಂದು ಪಾನಿಗೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಹುರಿಯುವಾಗ ಏನು ಆರೋಮ ಇರುತ್ತೆ ಅಂದರೆ ನೋಡಿ, ಒಂದು ಕಪ್ಪಷ್ಟು ನಾನು ಕಡಲೆಬೇಳೆ ಪೌಡ್ರನ್ನ ತೊಗೊಂಡಿದ್ದೀನಿ. ಮೈಸೂರು ಪಾಕ್ ಮಾಡ್ತಿದ್ದೀವಿ ಅನ್ನೋಷ್ಟು ಫ್ಲೇವರ್ ಬರುತ್ತೆ, ಸೂಪರಾಗಿರುತ್ತೆ ನಿಜವಾಗ್ಲೂ, ಬೇಸನ್ ಲಾಡು ಥರ. ಈ ಪಾಯಸನ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ, ನಿಜವಾಗ್ಲೂ ಖಂಡಿತ ಇಷ್ಟಪಡ್ತೀರಾ, ಭಾಳ ಚೆನ್ನಾಗಿರುತ್ತೆ. ಆದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು, ಘಮ್ಮನ್ನೋವರೆಗೂ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟ್ ಆಗಿರುತ್ತೆ. ಯಾವಾಗಲೂ ಒಂದೇ ಥರ ಪಾಯಸಗಳನ್ನ ಮಾಡ್ತಾ ಇರ್ತೀವಿ. ಈ ರೀತಿಯಾಗಿ ಪಾಯಸ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಬೇಕಾಗಿರೋ ಅಷ್ಟು ಒಂದು 200 ಗ್ರಾಮಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದನ್ನು ಕರಗಿಸ್ಲಿಕ್ಕೆ ಇಡ್ತಾಯಿದ್ದೀನಿ ಇನ್ನೊಂದು ಕಡೆ ಬರ್ನಲಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಆದಷ್ಟು ವೀಡಿಯೋಸ್ನ ಹೆಚ್ಚು ಹೆಚ್ಚಾಗಿ ನೋಡಿ, ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಕೆಂಪು ಹುರ್ಕೊಂಡಿದ್ದಾಯಿತು. ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಘಮ್ ಅಂತ ಪರಿಮಳ ಬರ್ತಾಯಿದೆ. ಈಗ ನೆಕ್ಸ್ಟು ಅದಕ್ಕೆ ಒಂದು ಕಾಯಿ ಪೇಸ್ಟನ್ನು ರುಬ್ಕೊಳ್ತೀನಿ. ನೋಡಿ, ಒಂದು 10 ಗೋಡಂಬಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನಷ್ಟು ಗಸಗಸೆ ನೆನೆಸಿಟ್ಟಿದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಇದಕ್ಕೆ 3 ಏಲಕ್ಕಿನ ಸಿಪ್ಪೆ ಸಮೇತ ಹಾಕಿ ರುಬ್ಕೊಳ್ತಿದ್ದೀನಿ. ಗಂಧ ಥರ ನುಣ್ಣಗೆ ಫೈನ್ ಪೇಸ್ಟ್ ಆಗಬೇಕು ಇದು. ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪೇಸ್ಟು, ನಾಮ ಥರ ಆಗಬೇಕು, ಚೆನ್ನಾಗಿ ಪೇಸ್ಟ್ ಆಯಿತು. ಈಗ ಪಾಯಸ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಸ್ಟೀಲ್ ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಪಾತ್ರೆನ ಇಟ್ಕೊಳ್ಬೋದು. ಅದಕ್ಕೆ ರುಬ್ಬಿರೋ ಅಂಥ ಕಾಯಿ ಮಸಾಲಾನ ಸೋರ್ಕೊಳ್ತಿದ್ದೀನಿ, ತೆಂಗಿನಕಾಯಿ ಗೋಡಂಬಿ ಮಿಶ್ರಣನ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಕರಗಿಸಿಟ್ಟಿರೋಂಥ ಬೆಲ್ಲನ ಶೋಧಿಸ್ಕೊಳ್ಬೇಕು. ಏನಾದರೂ ಕಸ ಏನಾದರೂ ಗಲೀಜಿದ್ರೆ ಕಲ್ಮಶ ಅಂತ ಅಷ್ಟೇ, ಇನ್ನೇನಿಲ್ಲ. ಎರಡನ್ನು ಸೇರಿಸಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಫಟಾಫಟ್ ಅಂತ ಆಗೋ ಪಾಯಸ ಫ್ರೆಂಡ್ಸ್ ಇದು, ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ.
ನಾನು ವಿಜಯದಶಮಿ ಪ್ರಯುಕ್ತ ಮಾಡಿದ್ದೆ, ಅದಕ್ಕೆ ಆ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಕುದಿ ಬಂದಿದೆ. ಈ ಹಂತದಲ್ಲಿ ಹುರಿದಿಟ್ಟಿರೋಂಥ ಕಡಲೆಬೇಳೆ ಪೌಡ್ರನ್ನ ಸುರ್ಕೊಳ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿರೋಂಥದ್ದು. ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಬೇಗನೆ ರೆಡಿಯಾಗುವಂಥ ಪಾಯಸ. ಪಾಯಸ ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈ ಹಂತದಲ್ಲಿ ನಾನು ಕಾಯಿಸಿಟ್ಟಿರೋ ಹಾಲನ್ನು ಸೇರಿಸ್ಕೊಳ್ತೀನಿ. ಹಸಿ ಹಾಲನ್ನು ಬೇಕಾದ್ರೂ ಸೇರಿಸ್ಕೊಳ್ಬೋದು. ನಾನು ಕಾಯಿಸಿಟ್ಟಿದ್ದೆ ಆಲ್ರೆಡಿ, ಹಾಗಾಗಿ ಆ ಹಾಲನ್ನೇ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ ಒಂದು 5 ನಿಮಿಷಕ್ಕೆಲ್ಲ. ನೋಡಿ, ಒಂದು ಲೋಟ ಗಟ್ಟಿ ಹಾಲನ್ನು ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಟೆಕ್ಸ್ಚರ್ ಎಲ್ಲ ಎಷ್ಟು ಚೆಂದ ಕಾಣಿಸ್ತಿದೆ. ಇದು ಕುದೀತಾ ಇರಲಿ. ಅಷ್ಟರಲ್ಲಿ ಪಕ್ಕದ ಬರ್ನಲಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಒಂದು ಪಾನಲ್ಲಿ ಒಂದು 2-3 ಸ್ಪೂನಷ್ಟು ತುಪ್ಪನ ಇಟ್ಕೊಂಡಿದ್ದೀನಿ. ಚಿಕ್ಕ ಪಾನು. ತುಪ್ಪ ಕಾಯ್ದಿದೆ. ಇದರಲ್ಲಿ ದ್ರಾಕ್ಷಿ ಗೋಡಂಬಿನ ಹಾಕಿ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಇದೇ ವಿಧಾನದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ನನಗೆ. ತುಂಬ ಜನಕ್ಕೆ ಕಡಲೆಬೇಳೆ ಪಾಯಸ ಮಾಡೋದು ಗೊತ್ತಿಲ್ಲ, ಹಾಗಾಗಿ ನಾನು ಈ ವಿಧಾನನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಪಾಯಸದಲ್ಲಿ ಸೇರಿಸ್ಕೊಳ್ತೀನಿ. ನೋಡಿ, ಫೈನಲ್ ಟಚ್. ಇದನ್ನು ಸುರಿದ ಮೇಲೆ ಒಂದು ಎರಡೇ ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಸೂಪರ್ ಆಗಿರೋ ಕಡಲೆಬೇಳೆ ಪಾಯಸ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಹಾಗೆ ಒಂದು ಸರ್ವಿಂಗ್ ಬೌಲಿಗೆ ಕೂಡ ಸರ್ವ್ ಮಾಡ್ಕೊಳ್ತೀನಿ. ಈ ಕಡಲೆಬೇಳೆ ಪಾಯಸ ವಿಧಾನ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.